ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನಗಳ ನಂತರ ನಮ್ಮ ನಿಮ್ಮ ಭೇಟಿ ಅಂತಲೂ ಹೇಳ್ಬೋದು. ಸೊ ನೀವು ತುಂಬ ಸಲ ನೋಡಿರ್ತೀರಾ ನನ್ನ ಮೋಟೋ ಬ್ಲಾಗಿಂಗ್ ವಿಡಿಯೋ, ಯಾವ ಗಾಡಿಯಲ್ಲಿ ಮೋಟೋ ಬ್ಲಾಗಿಂಗ್ ಮಾಡ್ತಾ ಇದ್ದಾನೆ ಡ್ಯೂಕಾ ಅಂತ. ನಂದು ಗಾಡಿ ಡ್ಯೂಕ್ ಅಲ್ಲ, ನಾವು ಮಿಡಲ್ ಕ್ಲಾಸು ಹುಡುಗರು. ಸೊ ನಾವು TVS ರೈಡರ್ನ ನಾನು ಯೂಸ್ ಮಾಡ್ತಾ ಇರೋದು. ಸೊ ಯಾವ ಡ್ಯೂಕು, ಯಾವ ಸೂಪರ್ ಬೈಕು, ಯಾವ ಅಡ್ವೆಂಚರ್ ಬೈಕಿಗೆ ಏನು ಕಮ್ಮಿ ಇಲ್ಲ ನಮ್ಮ ರೈಡರು. ತುಂಬಾ ಚೆನ್ನಾಗಿದೆ, ಒಳ್ಳೆ ಮೈಲೇಜ್ ಕೊಡುತ್ತೆ, ಒಳ್ಳೆ ಲುಕ್ ಇದೆ. ಸೊ 125 cc ಸಾಕ್ರಿ. ಬೆಂಗಳೂರು ನಾವೇನು ಲಾಂಗ್ ಎಲ್ಲ ಹೋಗಲ್ಲ, ಬೆಂಗಳೂರು ಸರೌಂಡಿಂಗ್ ಮಾತ್ರನೇ ಹೋಗೋದು. ಸೊ ನಮ್ಗೆ ಸಾಕು, ಮೈಲೇಜ್ ಇದೆ, ಒಂದೊಳ್ಳೆ ಲುಕ್ ಇದೆ, ಒಂದೊಳ್ಳೆ ಕಂಫರ್ಟ್ ಇದೆ ಅಂತಲೇ ಹೇಳ್ಬೋದು. ಸೊ ನಾನಂತೂ ಸ್ಯಾಟಿಸ್ಫೈಡ್ ಆಗಿದ್ದೀನಿ ಈ ಬೈಕಲ್ಲಿ. ಸೊ ನೆಕ್ಸ್ಟು ಯಾವ ಬೈಕ್ ತೊಗೊತೀರಾ ಏನು ಅಂದರೆ ನೋಡೋಣ, ಥಿಂಕ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ನನ್ನ ಬೈಕಿಗೆ 20,000 ಕಿಲೋಮೀಟ್ರು ರನ್ ಆಗಿದೆ. ಸೊ ಇವಾಗ ನನ್ನ ಗಾಡಿಗೆ ತುಂಬ ಸರಿ ಶೋರೂಮಲ್ಲಿ ಸರ್ವಿಸ್ ಮಾಡಿದೆ, ನನಗೇನು ಸ್ಯಾಟಿಸ್ಫೈ ಆಗಿಲ್ಲ. ಸೊ ಇವಾಗ ಶೆಲ್ಲಲ್ಲಿ ಪೆಟ್ರೋಲ್ ಬ್ಯಾಂಕಲ್ಲಿ ಸೊ ನಾನು ಆಯಿಲ್ ಚೇಂಜ್ ಮಾಡ್ತಾಯಿದ್ದೀನಿ. ಆಯಿಲ್ ಚೇಂಜ್ ಮಾಡೋದು, ಬರೀ ಆಯಿಲ್ ಚೇಂಜ್ ಮಾಡಿದ್ರೆ ಒಳಗಡೆ ಇರೋ ಕಾರ್ಬನ್ ಎಲ್ಲ ಡೆಪಾಸಿಟ್ ಆಗಿರುತ್ತಲ್ಲ ಇಂಜಿನ್ ಒಳಗಡೆ. ಸೊ ಪ್ಲಾಶ್ ಆಯಿಲ್ ಹಾಕಿ ಸೊ ಒಂದು 10 ಮಿನಿಟ್ಸ್ ಗಾಡಿ ರನ್ ಮಾಡಿ ಆ ಕಾರ್ಬನ್ ಎಲ್ಲ ಏನಿದೆಯೋ ಅದ್ರಲ್ಲಿ ಮತ್ತೆ ರಿಮೂವ್ ಮಾಡಿ ಆಯಿಲ್ ಹಾಕಿದ್ರೆ ಒಳ್ಳೇದು ಅಂತ ಸಜೆಷನ್ ಮಾಡಿದ್ರು ಫ್ರೆಂಡ್ಸ್ ಆಗಲಿ, ಹಾಗೆ ಶೆಲ್ ಪೆಟ್ರೋಲ್ ಬ್ಯಾಂಕಲ್ಲಿ ಕೆಲಸ ಮಾಡೋ ಹುಡುಗರಾಗಲಿ. ಸೊ ಇವಾಗ ನೀವು ಏನು ನೋಡ್ತಾ ಇದ್ದೀರಾ, ಇವಾಗ ಪ್ಲಾಶ್ ಆಯಿಲ್ ಹಾಕಿ ಸೊ ಗಾಡಿ ರನ್ ಮಾಡ್ತಾ ಇರೋದು. ಸೊ ಒಂದು 10 ಮಿನಿಟ್ಸು ಇದೇ ರೀತಿ ಗಾಡಿ ರನ್ನಿಂಗಲ್ಲಿದ್ದರೆ ಏನಾಗುತ್ತೆ ಅಂದರೆ ಇಂಜಿನ್ ಒಳಗಡೆ ಎಲ್ಲ ಮೆಕ್ಯಾನಿಸಮ್ ಏನಿರುತ್ತೆ ಅದೆಲ್ಲ ರನ್ ಆಗ್ತಾ, ಸೊ ಈ ಪ್ಲಾಶ್ ಆಯಿಲೆಲ್ಲ ಏನು ಈ ಕಾರ್ಬನ್ ಎಲ್ಲ ಡೆಪಾಸಿಟ್ ಆಗಿರುತ್ತೆ ಅದೆಲ್ಲ ಈ ಪ್ಲಾಶ್ ಆಯಿಲ್ಗೆ ಜಾಯ್ನ್ ಆಗುತ್ತೆ. ಸೊ ಅಂದರೆ ಮಿಕ್ಸ್ ಆಗುತ್ತೆ. ಸೊ ಅವಾಗ ಇದನ್ನು ರಿಮೂವ್ ಮಾಡಿ ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ, ಅಡ್ವಾನ್ಸ್ ಪವರ್ ಏನಿದೆ ಇದು ಒಂದು ಒಳ್ಳೆ ಆಯಿಲು ಅಂತ ಹೇಳಿದ್ರು. ತುಂಬಾ ಮೈಲೇಜ್ ಬರುತ್ತೆ, ಒಳ್ಳೆ ಪಿಕಪ್ ಬರುತ್ತೆ ಅಂತ ಹೇಳಿದ್ರು. ಕಾಸ್ಟ್ಲಿನೇ, ಆಯಿಲ್ ಬಂದು ಕಾಸ್ಟ್ಲಿನೇ. ಸೊ ನಿಮಗೆಲ್ಲ ಗೊತ್ತೇ ಇರುತ್ತೆ, ಶೆಲ್ಲಲ್ಲಿ ಏನು ಅಷ್ಟು ಕಮ್ಮಿ ಏನಿಲ್ಲ ಆಯಿಲು. ನನಗೆ ತುಂಬಾ ಸ್ಯಾಟಿಸ್ಫೈಡ್ ಆಗುವಂತಹ ಒಂದು ಕಂಪ್ನಿ ಅಂತ ಹೇಳ್ಬೋದು. ನನ್ನ ಕಾರ್ಗಾಗಲಿ ಬೈಕಿಗಾಗಲಿ ನಾನು ಶೆಲ್ಲಲ್ಲೇ ಇವಾಗ ಯೂಸ್ ಮಾಡ್ತಿರೋದು. ಬಟ್ ಇಷ್ಟು ದಿನ ಶೋರೂಮಲ್ಲಿ ಬಿಡ್ತಾಯಿದ್ದೆ, TV ಶೋರೂಮಲ್ಲಿ. ನನಗೇನು ಅವ್ರು ಮಾಡ್ತಿರೋಂಥ ಸರ್ವಿಸ್ ನನಗೆ ಇಷ್ಟನೇ ಆಗಿಲ್ಲ. ಸೊ ಏನೋ ಒಂದು ಇಶ್ಯೂ ಇರೋದು, ಅವ್ರು ಆ ಸರ್ವಿಸ್ ಮಾಡಿದ್ರು ಕೂಡ, ನಾನು ಹೇಳಿದ್ರು ಕೂಡ ಈ ಥರ ಇಶ್ಯೂ ಇದೆ ಅಂದರೆ ಕೂಡ ಅವರು ಏನು ಕರೆಕ್ಟಾಗಿ ಸರ್ವಿಸೇ ಮಾಡಿಲ್ಲ. ಸೊ ಅದರಿಂದ ನಾನು ಔಟ್ಸೈಡ್ ಮಾಡಿಸೋಣ ಅಂತ ಡಿಸೈಡ್ ಆಗಿ ಫಸ್ಟ್ ಆಯಿಲ್ ಶೆಲ್ಲಲ್ಲಿ ರೆಡಿ ಮಾಡಿಸ್ತಾ ಇದ್ದೀನಿ. ಹಾಗೆ ಒಂದು ಟೈರ್ ಹಾಕಬೇಕಾಗಿತ್ತು, ಅದು ಕೂಡ ಔಟ್ಸೈಡು MRF ಅಲ್ಲಿ ಹಾಕ್ಸೋಣ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಏನು ನೋಡ್ತಾ ಇದ್ದೀರಾ, ಪ್ಲಾಶ್ ಆಗಿರುವಂತಹ ಆಯಿಲ್ ಇದು. ಸೊ ಈ ಪ್ಲಾಶ್ ಆಗಿರೋ ಆಯಿಲು ರಿಮೂವ್ ಮಾಡಿದ್ಮೇಲೆ ಒಳಗಡೆ ಇನ್ನೂ ಏನಾದರೂ ಆಯಿಲ್ ಇರುತ್ತೆ ಅಂದ್ಬಿಟ್ಟು ಏರ್ ಹೊಡಿತಾ ಇರೋದು. ಏರ್ ಹೊಡೆದ್ರೆ ಏನಾಗುತ್ತೆ ಅಂದರೆ ಅಲ್ಲಿರುವಂತಹ ಆ ಆಯಿಲು ಎಲ್ಲಾದರೂ ಡೆಪಾಸಿಟ್ ಆಗಿರೋವಂಥ ಆಯಿಲು, ಕಾರ್ಬನ್ಸು ಎಲ್ಲ ಈಚೆ ಬರಲಿ ಅಂತ ಒಂದು 20 ಮಿನಿಟ್ಸು ನಾವು ಹಂಗೆ ಬಿಟ್ಟು ಗಾಡಿನ ಅಲ್ಲಾಡಿಸಿ ಸೊ ಒಳಗಡೆ ನೀಟಾಗಿ ಕ್ಲೀನ್ ಮಾಡಿದ್ದು. ಸೊ ಹುಡುಗ ತುಂಬ ಚೆನ್ನಾಗಿ ಮಾಡಿಕೊಟ್ಟ ಶೆಲ್ಲಲ್ಲಿ. ನನಗಂತೂ ಸ್ಯಾಟಿಸ್ಫೈಡ್ ಆಯಿತು. ಶೆಲ್ಲಲ್ಲಿ ಯಾವತ್ತೇ ಹೋಗಲಿ ಕಾಸ್ಟ್ಲಿ ಇದೆ, ಹೌದು, ಪ್ರೈಸ್ ಬಂದು ನಿಮ್ಗೆ ಹೇಳೋಕೆ ಹೋದರೆ ಕಾಸ್ಟ್ಲಿ ಇದೆ, ಬಟ್ ಅಷ್ಟೇ ವರ್ತಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಲೋಕಲ್ ಆಯಿಲ್ಗಳು ಅದು ಇದೆಲ್ಲ ಜಾಸ್ತಿ ಯೂಸ್ ಮಾಡೋಕೆ ಹೋಗಬೇಡಿ. ಶೆಲ್ಲಲ್ಲಿ ಕಾಸ್ಟ್ಲಿ ಆದರೂ ಕೂಡ ನಿಮ್ಮ ಗಾಡಿ ಒಳ್ಳೆ ಪರ್ಫಾರ್ಮೆನ್ಸ್ ಇರುತ್ತೆ, ಒಳ್ಳೆ ಮೈಲೇಜ್ ಇರುತ್ತೆ, ಗಾಡಿನೂ ಚೆನ್ನಾಗಿರುತ್ತೆ. ಸೊ ಆ ಇಂಜಿನ್ಗೆ ಒಳ್ಳೆ ಆಯಿಲ್ ಅಂತ ಹೇಳ್ಬೋದು ಶೆಲ್ ಪೆಟ್ರೋಲ್ ಬ್ಯಾಂಕಲ್ಲಿ. ಇದು ಯಾವುದೇ ಪ್ರಮೋಷನಲ್ ವಿಡಿಯೋ ಅಲ್ಲ, ನಂದು ಸೆಲ್ಫ್ ಪ್ರಮೋಷನ್ ಅಂತಲೇ ಅನ್ಕೊಬೋದು. ಸೊ ನನಗಿಷ್ಟ ಆಗಿರೋದ್ರಿಂದ ನಾನು ಪ್ರಮೋಷನ್ ಮಾಡ್ತಾಯಿದ್ದೀನಿ. ಹಂಗನ್ಬಿಟ್ಟು ಇದು ಯಾವುದೋ Shell promotion oil promotion video ಅಂತೂ ಅಲ್ವೇ ಅಲ್ಲ ಗುರು. ಸೊ ನನ್ನ ಗಾಡಿಗೆ ಆಯಿಲ್ ಚೇಂಜ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಳ್ಳೆ ಆಯಿಲು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನಿಮ್ಗೆ ಬಿಟ್ಟಿದ್ದು, ನೀವು ಎಲ್ಲಿ ಬೇಕಾದ್ರೂ ಹಾಕ್ಸ್ಕೊಳ್ಳಿ. ನನಗೆ ಶೆಲ್ಲಲ್ಲಿ ಹಾಕ್ಸ್ಬೇಕು ಅನಿಸ್ತಾ ಇತ್ತು. ಸೊ ನಾನು ಎಲ್ಲ ಕಾರ್ಗಳಿಗೆಲ್ಲ ಇಲ್ಲೇ ಹಾಕ್ಸೋದು. ಸೊ ಆದ್ದರಿಂದ ನಾನು ಬೈಕು ಕೂಡ ಇಲ್ಲೇ ಫಸ್ಟ್ ಟೈಮ್ ಬೈಕಿಗೆ ಹಾಕ್ಸ್ತಾ ಇರೋದು. ಸೊ ನನಗಂತೂ ಒಂದು ಒಳ್ಳೆ ಆಯಿಲು ಅಂತ ಅನಿಸಿದೆ. ಸೊ ನನಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ ಕಾರ್ಗಳಲ್ಲೆಲ್ಲ. ಸೊ ಆದ್ದರಿಂದ ನಾನು ಶೆಲ್ಲಲ್ಲಿ ಹಾಕ್ಸ್ತಾ ಇದ್ದೀನಿ. ನಿಮಗೆ ಬಿಟ್ಟಿದ್ದು, ನಾನು ನನ್ನ ಸಜೆಷನ್ ಹೇಳ್ತಾ ಇದ್ದೀನಿ, ನನಗನ್ಸಿದ್ದು ನಾನು ಹೇಳ್ತಾ ಇದ್ದೀನಿ. ಒಬ್ಬೊಬ್ರಿಗೆ ಒಂದೊಂದು ಥರ ಮೈಂಡ್ಸೆಟ್ಟು, ಅವ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ಥರ ಕಂಪ್ನಿಗಳು ಇಷ್ಟ ಆಗ್ಬೋದು. ಬಟ್ ನನಗಂತೂ ಇದು ಓಕೆ ಅನಿಸ್ತು. ಸೊ ಇವಾಗ ಗಾಡಿ ಎಲ್ಲ ಹಾಗೆ ಆಯಿಲ್ ಹಾಕ್ತಾಯಿದ್ದೀವಿ. ಆಯಿಲ್ ಹಾಕ್ಬಿಟ್ಟು ಗಾಡಿ ಓಡಿಸಿ ನೋಡಿದ್ರೆ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ. ಲೋಕಲ್ ಆಯಿಲ್ಗೂ ಒರಿಜಿನಲ್ ಆಯಿಲ್ಗೂ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ. ಸೊ ನಾನು ಗಾಡಿನ ಎಲ್ಲ ಆಯಿಲ್ ಹಾಕ್ಸಿ ಎಲ್ಲ ಪಿಟ್ಟಾದಮೇಲೆ ಸೊ ಗಾಡಿ ಎತ್ಕೊಂಡು ಹೋದಾಗ ನನಗೆ ಆವಾಗಲೇ ಡಿಫ್ರೆನ್ಸ್ ಗೊತ್ತಾಯಿತು. TVS ಶೋರೂಮಲ್ಲಿ ಹಾಕ್ತಿದ್ದಂತಹ ಆಯಿಲ್ಗೂ ಶೆಲ್ ಪೆಟ್ರೋಲ್ ಹಾಕಿರೋಂಥ ಆಯಿಲ್ಗೂ ತುಂಬಾ ಡಿಫ್ರೆನ್ಸ್ ಇದೆ ಪಿಕಪ್ಪಲ್ಲಿ. ಸೊ ಸ್ಯಾಟಿಸ್ಫೈಡ್ ಅಂತ ಹೇಳ್ಬೋದು. ನೆಕ್ಸ್ಟ್ ನಾನು TVSಲ್ಲೆಲ್ಲ ಸರ್ವಿಸ್ ಮಾಡ್ಸೋಕೆ ಹೋಗಲ್ಲ, ಔಟ್ಸೈಡಲ್ಲೇ ಮಾಡಿಸ್ತೀನಿ. ಯಾಕಂದರೆ TVSಲ್ಲಿ ನನಗೆ ಯಾಕೋ ಸರ್ವಿಸ್ ಇಷ್ಟ ಆಗಿಲ್ಲ. ಯಾವ ಶೋರೂಮು ಎಲ್ಲಿ ಅನ್ನೋದು ನಾನು ಮಾಹಿತಿ ಕೊಡಲ್ಲ. ಎಲ್ಲ TVS showroom ಅಂತ ಹೇಳೋಕ್ಕಾಗಲ್ಲ. ನಾನು ಮಾಡಿಸಿರೋಂಥ TVS ಶೋರೂಮಲ್ಲಿ ಆ ರೀತಿ ಮಾಡಿದ್ರು ಅವರು ಯಾವುದೇ ರೀತಿ ನಾನು ಕೊಟ್ಟಂಥ ಇಶ್ಯೂನ ಮಾಡಿಲ್ಲ. ಗಾಡಿ ತೊಗೊಂಡು ಒನ್ ಡೇಯಿಂದನೇ ನನಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಸೊ ಯಾವ ಶೋರೂಮು ಯಾಕೆ ಅಂತ ನಾನು ಹೇಳೋಕ್ಕೋಗಲ್ಲ. ಬಟ್ ನನಗಂತೂ ಇಷ್ಟ ಆಗಿಲ್ಲ TVS ಶೋರೂಮಲ್ಲಿ, ಒಂದು ಶೋರೂಮಲ್ಲಿ.